ಚಿತ್ರಕಲೆ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಕ್ಕಳಿಗಂತೂ ಒಂದು ಪೇಪರ್ ಮತ್ತು ಪೆನ್ಸಿಲ್ ಸಿಕ್ಕಿದ್ರೆ ಬೇಕಾಬಿಟ್ಟಿಯಾಗಿ ಕಿಚ್ತಾರೆ. ಕೈಗೆ ಕಲರ್ ಪೆನ್ಸಿಲ್ ಅಥವಾ ವಾಟರ್ ಕಲರ್ ಸಿಕ್ಕರೆ ಮತ್ತೆ ಹೇಳೋದೇ ಬೇಡ. ಕುಂಚದಿಂದ ಬಣ್ಣ ಬಣ್ಣದ ವಿವಿಧ ವಿನ್ಯಾಸದ ಚಿತ್ರಗಳು ಮೂಡಿಬರುತ್ತೆ.
ದೂರದ ಉತ್ತರ ಕರ್ನಾಟಕದ ಬಾಗಲಕೋಟೆಯಿಂದ ಉದ್ಯೋಗವನ್ನರಸಿ ಮಂಗಳೂರಿಗೆ ಬಂದು ಇಲ್ಲಿ ವಾಚ್ಮೆನ್ ಕೆಲಸ ನಿರ್ವಹಿಸುತ್ತಿರುವ ಕುಟುಂಬವೊಂದರ ಯಜಮಾನನ ಪುತ್ರನ ಕೈಯಿಂದ ಸುಂದರ ಆಕರ್ಷಕ ಚಿತ್ರಗಳು ನಿರ್ಮಾಣವಾಗಿದ್ದು, ಉದಯೋನ್ಮುಖ ಚಿತ್ರ ಕಲಾವಿದನಾಗಿ ಬೆಳೆಯುವ ಎಲ್ಲಾ ಲಕ್ಷಣಗಳನ್ನು ಹೊಂದಿದ್ದಾನೆ. ಈ ಹುಡುಗನ ಹೆಸರು ಹನುಮಂತ. ಆತ ಮಂಗಳೂರಿನ ಕೆನರಾ ಶಾಲೆಯ ವಿದ್ಯಾರ್ಥಿಯಾಗಿರುತ್ತಾನೆ. ತರಗತಿಯಲ್ಲಿ ಮತ್ತು ಮನೆಯಲ್ಲಿ ಬಿಡುವಿನ ವೇಳೆಯಲ್ಲಿ ಚಿತ್ರರಚನೆ ಮಾಡುವುದು ಈತನ ಹವ್ಯಾಸ. ಶ್ರೀಕೃಷ್ಣ ದೇವರ ಬಾಲಲೀಲೆಯನ್ನು ಬಿಂಬಿಸುವ ಕೊಳಲನೂದುವ ಬಾಲಕೃಷ್ಣ, ಗಜಮುಖ ಗಣಪತಿ, ರಾಮಾಯಣದ ಹನುಮಂತ, ಶಿವಾಜಿ ಮಹಾರಾಜ, ಗೌತಮ ಬುದ್ಧ, ಕಥಕ್ಕ, ಸಮುದ್ರದಲ್ಲಿರುವ ಹಡಗು ಇತ್ಯಾದಿ ಹತ್ತು ಹಲವು ಮನಮೋಹಕ ಆಕರ್ಷಕ ಚಿತ್ರಗಳನ್ನು ಆತನ ಕೈಯಿಂದ ಅರಳಿವೆ. ಹನುಮಂತನ ತಂದೆ ಶಾಲೆಯಲ್ಲಿ ವಾಚ್ಮೆನ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಹನುಮಂತನಿಗೆ ಡ್ರಾಯಿಂಗ್ನಲ್ಲಿ ಮೊದಲಿನಿಂದಲೂ ಹೆಚ್ಚು ಆಸಕ್ತಿ. ಕಳೆದ 4 ವರ್ಷಗಳಿಂದ ಚಿತ್ರರಚನೆಯ ಹವ್ಯಾಸದಲ್ಲಿ ತೊಡಗಿಸಿಕೊಂಡಿದ್ದಾನೆ. ಪ್ರೋತ್ಸಾಹ ಮತ್ತು ಅವಕಾಶ ಲಭಿಸಿದರೆ ಡ್ರಾಯಿಂಗ್ನಲ್ಲಿಯೇ ಮುಂದುವರಿಯುವ ಅಪೇಕ್ಷೆಯನ್ನು ಆತ ವ್ಯಕ್ತಪಡಿಸಿದ್ದಾನೆ.
ನನಗೆ ಆರ್ಟ್ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ನಾನು ಈಗ ಡ್ರಾಯಿಂಗೆಲ್ಲ ಮಾಡ್ತಿದ್ದೇನೆ. ಫ್ರೀ ಇರುವಾಗೆಲ್ಲ ಟೈಮ್ ವೇಸ್ಟ್ ಮಾಡೋದಿಲ್ಲ. ಮತ್ತು ಡ್ರಾಯಿಂಗೆಲ್ಲ ಮಾಡಿ ಅದನ್ನು ಮುಂದೆ ಡ್ರಾಯಿಂಗಲ್ಲಿ ತುಂಬ ಮುಂದೆ ಹೋಗ್ಬೇಕಂತ ಇಂಟ್ರೆಸ್ಟ್ ಉಂಟು. ನನ್ನ ತಂದೆ ಇಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡ್ತಾರೆ. ನಾನಿಲ್ಲಿ ಫ್ರೀ ಇರುವಾಗ ಡ್ರಾಯಿಂಗೆಲ್ಲ ಮಾಡಿ ಇದು ಮಾಡ್ತೇನೆ. ನಾನು 4 ವರ್ಷ ಆಯಿತು. ನಾನು ಚಿಕ್ಕ ಅದು ಇಲ್ಲಿ ಮಂಗಳೂರಿಗೆ ಬಂದಾದ ಮೇಲೆ ಸ್ವಲ್ಪ ಡ್ರಾಯಿಂಗಲ್ಲಿ ಇಂಟ್ರೆಸ್ಟ್ ಇತ್ತು. ಅದನ್ನೇ ಸ್ವಲ್ಪ ಡ್ರಾಯಿಂಗ್ ಕ್ಲಾಸಿಗೆ ಹೋದ್ಮೇಲೆ ಸ್ವಲ್ಪ ಇನ್ನೂ ಕೂಡ ಇದಾಯಿತು. ಆವಾಗಿಂದ ನಾನು ಡ್ರಾಯಿಂಗನ್ನು ಮಾಡ್ತಿದ್ದೇನೆ.
ಬಿಡುವಿನ ವೇಳೆಯನ್ನ ವ್ಯರ್ಥ ಮಾಡದೆ ಚಿತ್ರರಚನೆಯಲ್ಲಿ ತೊಡಗಿಕೊಳ್ಳುವ ಮೂಲಕ ಸಮಾಜದ ಸದುಪಯೋಗ ಮಾಡುವ ಹನುಮಂತನ ಹವ್ಯಾಸ ಎಲ್ಲಾ ವಿದ್ಯಾರ್ಥಿಗಳಿಗೆ ಮತ್ತು ಯುವ ಜನರಿಗೆ ಮಾದರಿಯಾಗಿದೆ. ರವೀಶ್ ಮಾಣಿಲ, ನಮ್ಮ ಕುಡ್ಲ 24x7, Mangaluru.